ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಯಾವ ಊರು ನಿಮ್ಮದು?
ಸರ್, ನಮ್ಮ ಮೇಲೂರು, ಮೇಲೂರು ಗೇಟ್.
ಮೇಲೂರು ಗೇಟು.
ಮೇಲೂರು.
ಸರ್, ತಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್ ಅಂತ. ಇವು ಹಾಲಲ್ಲಿನ ಕರುಗಳಾ?
ಹಾಂ, ಹಾಲಲ್ಲಿ ಹಾಲಲ್ಲಿ.
ಹಾಲಲ್ಲಿನ ಕರುಗಳು. ಏನು ವ್ಯಾಪಾರ ಆಗಿರೋದು ನಿಮಗೆ?
ಸರ್, ಬೆಲೆ 1.60 ಆಗಿದೆ.
ನಿಮಗೆ 1.60 ಆಗಿರೋದು. ಯಾವಾಗ ತಗೊಬಂದಿರೋದು?
ಇವಾಗ ಇನ್ನೊಂದು 1-1.5 ಗಂಟೆ ಆಗೋದು ಅಷ್ಟೇ ತಗೊಂಡು.
ಹಾಂ, ಇವಾಗ ತಗೊಬಂದಿರೋದು.
ಇವಾಗ ತಗೊಂಡು.
ಹಾಂ, ಆರಾಮ ಮಾಡ್ತೀರಿ ಹೊಗೆ ಸೊಪ್ಪು ತಂಬಾಕುನಾ?
ಹಾಂ, ತಂಬಾಕು.
ತಂಬಾಕು. ಇವಾಗ ತಿಂಡಿ ಏನು ಕೊಡ್ತೀರಿ ಇವಕ್ಕೆ?
ಸರ್, ರವೆ ಬೂಸ, ಗೋಧಿ ಬೂಸ, ಹಾಲು.
ಹಾಲು. ನಿಮ್ಮ ರೆಗ್ಯುಲರಾಗಿ ನಿಮಗೆ ಓರಿ ಇದ್ದೇ ಬೇಕು?
ನಮ್ಗೆ ಇರಲೇಬೇಕು ಸರ್ ಯಾವತ್ತು.
ಯಾವಾಗಲೂ ಇರಲೇಬೇಕು.
ತಾತನ ನಮ್ಗೆ ಬೇಕು.
ಹಾಂ, ನಿಮ್ಮದು ಫುಲ್ ಅಡ್ರೆಸ್ ಹೇಳಿ ಹಂಗೆ ಸ್ವಲ್ಪ, ತಾಲೂಕು.
ನಮ್ಮದು ಪಿರಿಯಾಪಟ್ಟಣ ತಾಲೂಕು.
ಪಿರಿಯಾಪಟ್ಟಣ ತಾಲೂಕು.
ಮೈಸೂರು ಜಿಲ್ಲೆ. ಬೆಟ್ಟದಪುರ ಹೋಬಳಿ.
ಬೆಟ್ಟದಪುರ ಹೋಬಳಿನಾ? ಬೆಟ್ಟದಪುರದಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರು ಮೇಲೂರು ಗೇಟ್ಗೆ?
ಹತ್ತಗೋಡಿಂದ ಮೇಲೂರು ಗೇಟ್ಗೆ 1-2 ಕಿಲೋಮೀಟ್ರ್.
ಹಾಂ, ಮೇಲೂರು ಗೇಟ್ ಬೆಟ್ಟದಪುರದಿಂದ ಒಂದು 9 ಕಿಲೋಮೀಟ್ರಾ?
ಹಾಂ, 9 ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಬೆಟ್ಟದಪುರದಿಂದ 9 ಕಿಲೋಮೀಟ್ರು. ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
77.
77.
60.
60.
24.
24.
30 77.
30.
77.
77.
ಹಾಂ.
ಸರ್, ಇನ್ನೇನಿಲ್ಲ, ನಿಮ್ಮ ಹಳ್ಳಿಕಾರ್ ಬಗ್ಗೆ ಉಳಿಸ್ತಾ ಇರೋದಕ್ಕೆ ಏನು ಸ್ವಲ್ಪ ನಿಮ್ಮ ಕೊಡುಗೆ, ನಿಮ್ಮ ಕೊಡುಗೆ ಏನು ಅಂತ?
ನಮ್ಗೆ ಹಳ್ಳಿಕಾರ್ ಉಳಿಬೇಕು.
ಉಳಿಬೇಕು. ಮಾಡ್ತಾಯಿದ್ದೀರಿ ಕಷ್ಟ ಬಿದ್ದು.
ಕಷ್ಟ ಬಿದ್ದು ಮಾಡ್ತಾ
ನಿಮ್ಮ ಒಂದು ದಿನಕ್ಕೆ ಅಂದಾಜು ಒಂದು 500 ರೂಪಾಯಿ ಖರ್ಚು ಬರ್ತದಾ?
500 ರೂಪಾಯಿ ಬರ್ತದೆ ಸರ್.
ಹಾಂ.
500 ರೂಪಾಯಿ ಬರುತ್ತೆ.
500 ರೂಪಾಯಿ ಬರ್ತದೆ, 500 ರೂಪಾಯಿ ಮೇಲೆ ಬರ್ತದೆ.
ಒಟ್ಟಿಗೆ 500 ರೂಪಾಯಿ.
500 ರೂಪಾಯಿ. ಸರಿ ಸರ್, ಹೆಂಗೋ ಒಳ್ಳೇದಾಗಲಿ, ನಿಮ್ಮ ರಾಸುಗಳು ಚೆನ್ನಾಗಿ ಬೆಳೆಸಿ.
ಸರಿ ಸರ್.